ಇದ್ಯೋನ್ ಇವರು ಈಡತಾರ ಬರ್ಲಿಲ್ವಲ್ಲ? ಅವ್ವ ಬೇರೆ ಮಗಿನ ಇಂಜೆಕ್ಷನ್ ಹಾಕೋಕ್ಕೆ ಕರ್ಕೊಂಡು ಹೋಗೋದೆ. ಸರಿ, ಅಲ್ಲಿವರೆಗೂ ಮಲ್ಕೊಳ್ವ, ಯಾಕೋ ನಿದ್ದೆ ಬರಂಗಾಯ್ತಾರೆ.
ಸುಷ್ಮಾ, ಸುಷ್ಮಾ.
ಮಗ ಮಲ್ಗವಳೆ ಕಣ್ಲ, ಎಬ್ಬಿಸ್ಬೇಡ ಬಿಡು.
ಅಯ್ಯೋ ಅಲ್ಲ ಅಮ್ಮ, ಮಗನೂ ಇಲ್ಲ ಅತ್ತೆನೂ ಇಲ್ಲ, ಇವಳೊಬ್ಬರನ್ನೇ ಬಿಟ್ಬಿಟ್ಟು ಎಲ್ಲೋದ್ರು ಅದಕ್ಕೇನೆ.
ರೀ ಅತ್ತೆವ, ಯಾವಾಗ ಬಂದ್ರಿ?
ಸುಷ್ಮಾ, ಎದ್ಬಿಟ್ಟಿಯಾ? ಈಗಷ್ಟೇ ಬಂದು.
ಹೌದೇ? ಅಲ್ಲ ಕಣ್ರಿ, ಬಂದ್ರಲ್ಲ, ನಾನು ಎಬ್ಬಿಸ್ಬೇಕು ತಾನೆ. ಅಯ್ಯೋ ರಮೇಶ ಎಬ್ಬಿಸ್ತಿದ್ದ ಕಣವ, ನಾನೇ ಪಾಪ ಮಲಗಿದ್ದಲ್ಲ, ಎಬ್ಬಿಸ್ಬೇಡ ಕಣ್ಲ ಅಂತ ಅಂದೆ. ಹೆಂಗಿದ್ಯವ ಮಗ? ಸುಷ್ಮಾ ಚೆನ್ನಾಗಿದ್ದೇನವ? ಹ್ಞೂ ಕಣತ್ತೆವ, ಪರವಾಗಿಲ್ಲ ಈಗ ಅವಸಿ. ಅಂದಂಗೆ ಎಲ್ಲವ ಒಬ್ಳೇ ಇದ್ಯಾ? ಮಗನೂ ಇಲ್ಲ ನಿಮ್ಮವ್ವನೂ ಇಲ್ಲ, ಎಲ್ಲೋದ್ರು? ಶಾಂತ ಎಲ್ಲೋದ್ರು?
ಹಾಂ ಹೌದು ಸುಷ್ಮಾ, ಎಲ್ಲಿ ಅತ್ತೆನೂ ಕಾಣ್ತಿಲ್ಲ, ಪಾಪುನೂ ಕಾಣ್ತಿಲ್ಲ, ಎಲ್ಲ ಎಲ್ಲೋದ್ರು? ನೀನೊಬ್ಳೇ ಇದೆಯಲ್ಲ, ನೀನೊಬ್ಳನ್ನೇ ಬಿಟ್ಬಿಟ್ಟು ಹೋಗಿದ್ದಾರಲ್ಲ ಸುಷ್ಮಾ.
ಅಯ್ಯೋ ರೀ, ಅವ್ವ ಪಾಪುಗೆ ಇಂಜೆಕ್ಷನ್ ಮಾಡಿಸ್ಕೊ ಬರಕ್ ಹೋಗದೆ.
ಏನು, ಪಾಪುಗೆ ಇಂಜೆಕ್ಷನಾ?
ಹ್ಞೂ ಸಿಸ್ಟರ್ ಹೇಳಿದ್ರು ಬಂದು ಪಾಪನ್ ಕರ್ಕೊಬನ್ನಿ, ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿವ್ರಂತೆ ಅಂತ, ಅದಕ್ಕೆ ಕರ್ಕೊಂಡು ಹೋಗದೆ. ಓ ಹೌದೇ, ಅದಕ್ಕೆ ನೀನು ಒಬ್ಳೇ ಇದ್ದೇನವ? ಹ್ಞೂ ಕಣತ್ತೆವ, ಅವ್ವ ನಿಮ್ಗೆ ಆಯ್ತು ಬತ್ತೀರಾ ಬತ್ತೀರಾ ಅಂತ, ನೀವು ಎಷ್ಟೊತ್ತಾರು ಬರ್ಲಿಲ್ವಲ್ಲ, ಅದಕ್ಕೆ ಹೋಗಿ ಬಂದ್ಬಿಡ್ತೀನಿ, ಅಲ್ಲಿ ಡಾಕ್ಟ್ರು ಕರಿತವ್ರೆ ಅಂತ ಹೇಳಿ ಹೋಯ್ತು. ಯಾಕೆ ಬಂಗಾರ ಅಳೋದು? ಅಳ್ಬೇಡ ಚಿನ್ನಿ, ಅಳ್ಬೇಡ. ಬಾ, ಅವನ ಹತ್ರ ಹೋಗಿ ಹಾಲು ಕುಡ್ಕೊಂಡ್ ಪಾಚಳುವಂತೆ. ಬಾರೆ ಬಂಗಾರ, ಅಳ್ಬೇಡ ಕಣಪ್ಪ. ಓ ಅವ್ವ ಬಂತು ಅಂತ ಕಾಣ್ತದೆ ರೀ, ಪಾಪ ಅಳ್ತಾವನೆ. ಓ ಅಳಿಯಂದ್ರು ಬಂದವ್ರೆ? ಬೀಗ್ರ ಯಾವಾಗ ಬಂದ್ರಿ?
ಅತ್ತೆವಾ ಬಂದ್ರೆ?
ಬಾರ್ಸ ಅಂತ, ನಾವು ಇವಾಗಲೇ ಬಂದಿದ್ದು, ಒಂದು 10 ನಿಮಿಷ ಆಯ್ತು ಅಷ್ಟೇಯ. ಬಂದು ಪಾಪ ಸುಷ್ಮಾ ಮಲಗಿದ್ಲು. ನೀನ್ ಬೇರೆ ಏನೋ ಮಗಿಗೆ ಇಂಜೆಕ್ಷನ್ ಹಾಕಕ್ಕೆ ಕರ್ಕೊಂಡೋಗಿದ್ಯಾ ಅಂತಂದ್ಲು, ಅದಕ್ಕೆ ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡ. ಬಾ. ಹ್ಞೂ ಕಣಕ್ಕಯ್ಯ, ನಾನು ಕಾದೆ ನೀವು ಬರ್ತೀರಾ ಅಂತ. ಆದರೆ ಅಲ್ಲಿ ನರ್ಸಮ್ಮ ಬಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಕರ್ಕೊಬನ್ನಿ ಮಗನ ಅಂತಿದ್ರೆ ಎರಡು ಮೂರು ಕಿತ ಬಂದು ಕರೆದ್ರು. ಡಾಕ್ಟ್ರು ಹೋಗ್ಬಿಡ್ತಾರೆ, ಬರ್ರಿ ಕರ್ಕೊಬನ್ನಿ ಕರ್ಕೊಬನ್ನಿ ಅಂತ. ಅದಕ್ಕೆ ಕರ್ಕೊಂಡು ಹೋದೆ. ಹ್ಞೂ ಕಣ್ಸಂತ ನಾವು ಬಿರ್ನೆ ಬರೋಣ ಅಂತಾನೆ ರೆಡಿಯಾಗಿದ್ದೆ. ಆಮೇಲೆ ರಮೇಶ ಬಂದಲ್ಲ, ಅವ್ನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪಾಪಗೊಂದು ಸ್ವಲ್ಪ ಹಳೆ ಬಟ್ಟೆಗಳೆಲ್ಲ ಇದ್ದು, ಕಾಟನ್ ಬಟ್ಟೆಗಳೆಲ್ಲ ಬೇಕಲ್ಲ, ಎಲ್ಲ ತಕೊಂಡು, ಮತ್ತೆ ಮಗ ಸುಷ್ಮಾ ಏನು ತಿಂತಾ ಇಲ್ಲ ಕಣವ, ಬರೀ ಗಂಜಿ ಅಂತ ಅಂದ. ಅದಕ್ಕೆ ನಾನು ಇಡ್ಲಿ ಮಾಡ್ಕೊಂಡು ಬಂದೆ. ಹುಸಿ ಅದಾರು ತಿಂತಾಳೇನೋ ಅಂದ್ಬಿಟ್ಟು ಇಡ್ಲಿ ಮಾಡ್ಕೊಂಡು ಬಂದೀನಿ. ಅಯ್ಯೋ ಅಕ್ಕಯ್ಯ, ನೀವ್ಯಾಕೆ ಸುಮ್ಮನೆ ತೊಂದರೆ ತಗೊಳಕ್ ಹೋದ್ರಿ? ಇಲ್ಲೇ ಹೋಟ್ಲಲ್ಲೇ ತಂದ್ಕೊಡೋರು ಅಳಿಯಂದ್ರು. ಇಲ್ಲೇ ಹೋಟ್ಲಾಗೆ ಸಿಗ್ತದಪ್ಪ, ಸುಮ್ಮನೆ ನೀವು ಮನೆಯಿಂದ ಮಾಡ್ಕೊ ಬಂದಿದ್ದೀರಲ್ಲ. ಅಯ್ಯೋ ಹೋಟ್ಲದೆಲ್ಲ ಚೆನ್ನಾಗಿರ್ತೈತೆ ನಾವ.
ಅದೇ ತಿಂದು ತಿಂದು ಮಗಿಗೆ ಬಾಯಿ ಕೆಟ್ಟಂಗೆ ಆಗಿರ್ತದೆ ಪಾಪ, ಗಂಜಿನೇ ಕುಡ್ದು ಕುಡ್ದು. ಅದಕ್ಕೆ ಮನೇಲಿ ಮಾಡೋ ಇಡ್ಲಿ, ನಾನು ಮಾಡೋ ಇಡ್ಲಿ ಅವಳಿಗೆ ಇಷ್ಟ. ಅದಕ್ಕೆ ಮಾಡ್ಕೊ ಬಂದೆ. ಹಂಗೆ ನಿಮ್ಗೂ ಅಡುಗೆ ಎಲ್ಲ ಮಾಡ್ಕೊ ಬಂದೀನಿ. ಬರೀ ಹೋಟ್ಲ್ನಾಗೆ ಏನ್ ಚಂದ. ಅದಕ್ಕೆ ತಿನ್ರಿ, ಇಲ್ಲೇ ಮಾಡ್ಕೊ ಬಂದೀನಿ, ತಿನ್ನುವ. ಹ್ಞೂ ಕಣಕಯ್ಯ, ಅದು ನಿಜವೇ ಕಣೆ ಅವಳಿ. ಮನೆ ಊಟ ಯಾವತ್ತಿದ್ರು ಮನೆ ಊಟನೇ. ಏ ಚಿನ್ನಿ, ಚಿನ್ನಿ, ಅಲ್ಲೋಡಲ್ಲಿ ನಿಮ್ಮ ಅಜ್ಜಿ ಬಂದೈತೆ, ಹೋಗು ಅಜ್ಜಿನ ನೋಡೋಗು. ಹ್ಞೂ ಬಾರ್ಲಾ ಬಾರ್ಲಾ ಇಲ್ಲಿ. ಏ ಗುಂಡ, ಬಾ ಇಲ್ಲಿ. ಓ, ನನ್ನ ಮೊಮ್ಮಗ ಎಲ್ಲ ಅವರವನಚ್ಚೆ, ಎಲ್ಲ ಸುಷ್ಮಾ ಇದ್ದಂಗೆ ಅವನೇ ಅಲ್ವೇನ್ ಅಂತ. ನಮ್ಮ ಮನೆಯಪ್ಪ ಅಂತ ಇತ್ತು ಮಗ ನೋಡ್ಕೊ ಬಂದಾಗಿಂದ. ಎಲ್ಲ ಅವ್ರ ಹೂವ ಇದ್ದಂಗೆ ಅವನೇ ಕಣೆ, ತುಂಬಾ ಚೆನ್ನಾಗವನೇ ಅಂತ ಹೇಳ್ತಿತ್ತು. ನಾನು ನೋಡಿರ್ಲಿಲ್ವಲ್ಲ. ಎಲ್ಲ ಅವ್ರಮ್ಮ ಇದ್ದಂಗೆ ಅವನೇ. ಹೂ ಕಣ್ ಬೀಗ್ರೆ, ಇವನ್ನೆಲ್ಲ ನಮ್ ಸುಷ್ಮಾ ಇದ್ದಂಗೆ ಇರೋದು. ಯಾಕ್ಲ ಯಾಕ್ಲ ಅಳೋದು? ಏ ಕಳ್ಳ, ಯಾಕ್ಲ ಅಳೋದು? ಅವನ ಹತ್ರ ಹೋಗ್ಬೇಕೇನ್ಲ ನೀನು? ಯಾಕ್ಲ ಯಾಕ್ಲ ಚಿನ್ನಿ ಅಳೋದು ನೀನು? ನಿದ್ದೆ ಎಲ್ಲ ಮಾಡ್ತಾನ ಶಾಂತ? ರಾತ್ರಿ ಎಲ್ಲ ಎದ್ದಿರ್ತಾನ, ನಿದ್ದೆ ಮಾಡ್ತಾನ, ಹಿಂಗೆ ಒಂದೇ ಸಮ ಅಳ್ತಿರ್ತಾನ ಹೆಂಗೆ? ಇಲ್ಲ, ಮನೆಕತ್ತಾನೆ ಕಣಕ್ಕಯ್ಯ. ಮನೆಕತ್ತಾನೆ. ಒಂದ್ ಎರಡು ಮೂರು ಸ್ಕಿತ ಎದೊಳ್ತಾನೆ. ಆಮೇಲೆ ಹಾಲು ಕುಡ್ಸಿದ್ರೆ ಹಂಗೆ ಮನೆಕೊಬಿಡ್ತಾನೆ. ಏನ್ ಕಾಟ ಏನ್ ಕೊಡ್ತಿಲ್ಲ ಇವಾಗ. ಹೌದೇ, ಹಂಗಾರೆ ಪರವಾಗಿಲ್ಲಪ್ಪ.
ಸುಷ್ಮಾ, ಎದ್ದೇಳು, ಅಮ್ಮ ಇಡ್ಲಿ ಮಾಡ್ಕೊಂಬಂದಿದ್ದಾರೆ, ತಿನ್ನಿಸ್ತೀನಿ, ತಿನ್ನುವಂತೆ ಎದ್ದೇಳು.
ಅಯ್ಯೋ ರೀ, ಈಗಲೇ ಬೇಡ ಕಣ್ರಿ. ಅವ್ವ ಈಗಷ್ಟೇ ಗಂಜಿ ಕೊಟ್ಬಿಟ್ಟು ಕುಡಿ ಅಂತ ಹೇಳಿತ್ತ, ನೀವೇಟ ಬರ್ಲಿಲ್ಲ ಅಂತ ಗಂಜಿ ಕುಡ್ದೀನಿ, ಆಮ್ಯಾಕಿಂದ ತಿಂತೀನಿ ಬಿಡಿ. ಏ ಮಗ, ಇದ್ದಾಳವ, ಇಡ್ಲಿ ಬಿಸಿ ಇದ್ದಂಗೆ ತಿನ್ಕೊಳ್ವಂತೆ. ಹ್ಞೂ ಕಣತ್ತೆವ, ಅಂದ್ರೆ ಹೊಟ್ಟೆ ಹಸಿತಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ ತಿಂತೀನಿ.
ಹೋಗ್ಲಿ ಬಿಡಮ್ಮ, ಇನ್ನು ಸ್ವಲ್ಪ ಹೊತ್ತಾಗಲಿ, ಆಮೇಲೆ ನಾನೇ ತಿನ್ನಿಸ್ತೀನಿ. ಸರಿ ಸುಷ್ಮಾ, ಡಾಕ್ಟ್ರು ಬಂದಿದ್ರಾ? ಹಾಂ, ನೋಡಿದ್ರ ನಿನ್ನ? ಇಂಜೆಕ್ಷನ್ ಕೊಟ್ರಾ? ಮಾತ್ರೆ ಎಲ್ಲ ತೊಗೊಂಡ್ಯಾ ಏನು?
ಹ್ಞೂ ಕಣ್ರಿ, ಬಂದಿದ್ರು, ನೋಡಿದ್ರು ಡಾಕ್ಟ್ರು, ಇಂಜೆಕ್ಷನ್ ಕೊಟ್ಟು ಹೋಗವ್ರೆ.
ಅತ್ತೆ, ಏನಂದ್ರು ಡಾಕ್ಟ್ರು?
ಏನಿಲ್ಲ ಕಣಪ್ಪ, ಗಾಯ ಎಲ್ಲ ಮಾಯಕ್ಕೆ ಬಂದೈತಂತೆ, ಇನ್ನೊಂದು 3 ದಿನ ಡಿಸ್ಚಾರ್ಜ್ ಮಾಡ್ತಾರಂತೆ. ಇವಳು ಹೆಂಗಿರ್ತಾಳ ನೋಡ್ಕೊಂಡು, ಇವಳು ಇನ್ನೂ ನೋವು ನೋವು ಅಂತಿದ್ಲ, ಅದಕ್ಕೆ ಇಂಜೆಕ್ಷನ್ ಕೊಟ್ಟರು, ನೋವಿನ ಇಂಜೆಕ್ಷನ್ನು ಕೊಟ್ಟವ್ರು. ಅದಕ್ಕೆ ಇವಾಗ ಹೊಸಿ ಪರವಾಗಿಲ್ಲ, ನಗ್ನಗ್ತಾ ಮಾತಾಡ್ಕೊಂಡವಳಿ. ಒತ್ತಾರೆ ನೀವು ಹೋಗ್ರಲ್ಲ, ಆವಾಗ ಸಾನೆ ನೋವು ನೋವು ಅಂತಿದ್ಲು ಅವಳು. ಅದಕ್ಕೆ ಡಾಕ್ಟ್ರು ಬಂದಾಗ ಹೇಳ್ದೆ, ಆಮೇಲೆ ಇಂಜೆಕ್ಷನ್ ಕೊಟ್ಟವ್ರೆ, ಇವಾಗ ಪರವಾಗಿಲ್ಲ, ಮಾತ್ರೆಗಳೆಲ್ಲ ಬರ್ಕೊಟ್ಟವ್ರೆ.
ಹಂಗಾದ್ರೆ ಇನ್ನೊಂದು 3 ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತಾರಂತ ಅತ್ತೆ?
ಕಣಪ್ಪ, ಇವಳೇನು ನೋವಿಲ್ಲ ಅಂತಂದ್ರೆ ಎದ್ದು ಓಡಾಡಿದ್ರೆ ಡಿಸ್ಚಾರ್ಜ್ ಮಾಡ್ತಾರಂತೆ. ಅದೇ ಸ್ವಲ್ಪ ಎದ್ದು ಓಡಾಡಿಸಿ, ಮಲ್ಲಿಗೆ ಇರಿಸ್ಬೇಡಿ, ಎಬ್ಸಿ ಕುಂಡಿಸಿ ಓಡಾಡಿಸಿ ಅಂತ ಹೇಳಿದ್ದಾರೆ. ಹ್ಞೂ ಕಣ್ರಿ, ಡಾಕ್ಟ್ರ್ ಹಂಗೆ ಹೇಳಿದ್ರು. ನಾನು ಎಷ್ಟು ಬೇಗ ಎದ್ದು ಓಡಾಡ್ತೀನೋ ಅಷ್ಟು ಬೇಗ ಅವರು ಡಿಸ್ಚಾರ್ಜ್ ಮಾಡ್ತಾರಂತೆ, ಇಲ್ಲಾಂದರೆ ಇಲ್ಲೇ ಇರ್ಸ್ಕೊತೀವಿ ಅಂತ ಹೇಳಿದ್ರು.
ಅಯ್ಯೋ, ಹಾಗಂತ ಸುಷ್ಮಾ, ನೀನು ಈಗಿರೋ ಪರಿಸ್ಥಿತಿಲಿ ಎದ್ದು ಓಡಾಡ್ಬಿಡೋಕ್ಕಾಗ್ಬಿಡುತ್ತಾ? ಹಾಂ ಹೇಳು. ಪರವಾಗಿಲ್ಲ, ಇನ್ನೂ ಒಂದು ವಾರ ಇದ್ದರೂ ಪರವಾಗಿಲ್ಲ. ಹಾಂ, ನಿಧಾನಕ್ಕೆ ಗಾಯ ಎಲ್ಲ ವಾಸಿ ಆದಮೇಲೆ ಹೋಗೋಣ. ನೋವು ಒಂಚೂರು ಇರಬಾರ್ದು ನಿನಗೆ. ಆಮೇಲೆ ಮನೆಗೆ ಬಂದು ಅಲ್ಲೋ ಹೆಚ್ಚು ಕಮ್ಮಿ ಆದರೆ ಯಾಕೆ ಬೇಕು?
ಏ ಅಲ್ಲ ಕಣ್ಲ ರಮೇಶ, ಹಂಗಲ್ಲ. 2 ದಿವಸ ಅಂತ ಇಲ್ಲೇ ಇರೋಕ್ಕಾಯ್ತದೆ ಅವಳು. ಸುಷ್ಮವ್ವ ಒಂಚೂರು ಚೂರು ಎದ್ದಿ ಕುತ್ಕೊಳ್ಳೋದು, ಒಂದೊಂದು ಹೆಜ್ಜೆ ಹೆಜ್ಜೆ ಹಾಕೋದು ಹಂಗೆ ಮಾಡಬೇಕು. ಇಲ್ಲಾಂದರೆ ಅದು ಹಂಗೆ ನೋವು ಇರ್ತದೆ. ಇಲ್ಲಿದ್ದಂಗೆ ಅವರು ಓಡಾಡ್ಲಿ ಅಂತ ಅವ್ರು ಹಂಗೆ ಹೇಳವ್ರೆ. 2 ದಿವಸ ಅಂತ ಇರ್ತೀಯಪ್ಪ. ಬೇಗ ಆದಷ್ಟು ಬೇಗ ಕರ್ಕೊಂಡು ಹೋಗ್ಬೇಕು ಮನೆಗೆ. ಪುಣ್ಯ ಮಾಡಬಾರ್ದೆ, ಪುಣ್ಯ ತಕ್ಕೊಬಾರ್ದೆ ಅವಳು. ಪೂಜೆ ಎಲ್ಲ ಬಿಟ್ಟಿಲ್ವೇ ನಾವು? ಪುಣ್ಯ ತಕ್ಕೋಬೇಕು. ಬಿರ್ಬಿರ್ನೆ ಮಾಡ್ಕೋಬೇಕಪ್ಪ ಅವೆಲ್ಲ. ಸಾನ ದಿವಸ ಬಿಡಬಾರ್ದು. ಎಷ್ಟು ದಿವಸ ಅಂತ ಆಸ್ಪತ್ರೆಗೆ ಇರಬೇಕು? ನೀನೇ ಹೇಳು. ಹ್ಞೂ ಕಣ್ಣಳಿ ಅಂದರೆ ಬಿರ್ಬಿರ್ನೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗುಮ. ಮನೆಯಾಗಾದ್ರೆ ಹೆಂಗೋ ನೋಡ್ಕೋಬೋದು, ಇಲ್ಲೆಲ್ಲ ಆಗಕ್ಕಿಲ್ಲ. ಸುಮ್ಮನೆ ಯಾಕೆ ಆಸ್ಪತ್ರೆಯಾಗ ಎಷ್ಟು ದಿವಸ ಅಂತ ಇರೋದು? ಅದು ಅಲ್ಲದೆ ಪುಣ್ಯ ಬೇರೆ ತಗೋಬೇಕಲ್ವೇ? ಪಾಪ ಇಲ್ಲಿ ಇದ್ದಾಗ ಮಗಿಗೆ ನೀರು ಉಯ್ಯಕ್ಕಾಗಲ್ತು, ಏನೂ ಇಲ್ಲ. ಮನೆಗಾದ್ರೆ ಬಿಸಿ ಬಿಸಿ ನೀರು ಉಯ್ಬೋದು, ಒಂದೊಂದು ಅಂಡ ಉಯ್ಬೋದು. ಪಾಪ ಗುಂಡವ ಐತಲ್ಲ, ಚೆನ್ನಾಗಿ ಉಯ್ತೈತೆ. ಇಲ್ಲಿದ್ರೆ ಮಗನೂ ಮಲಗಲ್ಲ ಸರಿಯಾಗಿ.
ಸರಿ ಅತ್ತೆ, ಬೇಗನೆ ಕರ್ಕೊಂಡು ಹೋಗೋಣ. ಹಾಗಂತ ಸುಷ್ಮನ್ನ ಕಂಡೀಷನ್ ನೋಡಬೇಕಲ್ವಾ? ಅವಳಿಗೆ ಎದ್ದು ಓಡಾಡೋಕ್ಕೆ ಆಗದೇ ಇದ್ದರೆ ಪಾಪ ಅವಳು ಕುತ್ಕೊಳ್ಳೋಕ್ಕೇ ಆಗ್ತಾಯಿಲ್ಲ ಎದ್ದು, ಇನ್ನು ಓಡಾಡೋದು ಹೆಂಗೆ ಹೇಳಿ? ಅದಕ್ಕೇನೆ ಹೇಳ್ತಾ ಇರೋದು, ಅವಳಿಗೆ ಗಾಯ ಎಲ್ಲ ವಾಸಿಯಾಗಿ ನೋವು ಕಡಿಮೆ ಆಗಲಿ, ಆಮೇಲೆ ಹೋಗೋಣ.
ಹ್ಞೂ ಸರಿನಪ್ಪ, ಆಯಿತು. ಅಂದಂಗೆ ಬೀಗ್ರೆ, ಅದೇ ನಾಮಕರಣ ಈ ಪುಣ್ಯ ಮಾಡ್ತೀವಲ್ಲ ಅವಾಗೆ ಮಾಡ್ಕೊಂಬಿಡೋಣ ಏನು ಅಂತ. ಅದೇ ಪುರೋಹಿತರು ನಾವು ಕೇಳಬೇಕಿತ್ತು. ಮಗ ಹುಟ್ಟಿದ್ದು ದಿನಾಂಕ ಎಲ್ಲ ಕೊಟ್ಟು ಒಂದು ಜಾತಕ ಬರೆಸ್ಬಿಟ್ಟು ಎಲ್ಲ ಗಳಿಗೆ ಎಲ್ಲ ಕೇಳ್ಕೊಂಡು ಯಾವ ಅಕ್ಷರ ಬರ್ತದೋ ಮಗಿಗೆ ಹೆಸ್ರು ಬೇಕಲ್ವೇ, ಅದಕ್ಕೆ ಪುರೋಹಿತರ ಹತ್ರ ಒಂದ್ಸಿ ಹೋಗಿ ಬರ್ಸ್ಕೊಬರ್ಬೇಕಿತ್ತು ಕಣ ಬೀಗ್ರೆ. ಅಯ್ಯ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಮ್ಮ ಮನೆಯಪ್ಪ ಆಗಲೇ ಯಾವ ಹೋಗಿ ಕೇಳಿಸ್ಕೊ ಬಂದವ್ರಿ. ಮಗ ಹುಟ್ಟಿದ ಗಳಿಗೆ ಟೈಮೆಲ್ಲ ಚೆನ್ನಾಗದಂತೆ, ಬೋ ಚೆನ್ನಾಗದಂತೆ, ಏನಿಲ್ಲ. ನೀವು ಪುಣ್ಯ ತಕ್ಕೊಳ್ಳೋದು, ಮನೆ ಕರ್ಕೊಂಡೋಗಿ ಪುಣ್ಯ ತಕ್ಕೊಂಡು ಹೆಂಗೋ ನೋಡ್ರಿ ಏನು ಮಾಡೋದು. ಅವ್ರವ್ರ ಅವ್ವ ಅಪ್ಪನ ಕೇಳಿ ತೆಗೆ ನಾಮಕರಣ ಮಾಡಂಗಿದೆ, ಹೀಗೆ ಮಾಡಿಬಿಡುವ. ಮಗ ಸುಷ್ಮಾ ಹೆಂಗೆ ಹೇಳ್ತಾಳೋ ಹಂಗೆ. ಯಾಕಂದರೆ ಅವಳು ಪಾಪ ಎದ್ದು ಓಡಾಡ್ಬೇಕಲ್ಲ, ಅವಳು ಯಾವಳೇ ಎದ್ದು ಓಡಾಡೋಕ್ಕಾಗಲ್ಲ ಅಂದರೆ ಹೆಂಗೆ ತೆಗೆ. ಅದಕ್ಕೆ ಇವಾಗ ಸಿಂಪಲಾಗಿ ಪುಣ್ಯ ತಕ್ಕೊಂಡು ಅದು ಆಮ್ಯಾಕಿಂದ ಬೇಕಾದ್ರೆ ದೊಡ್ಡದಾಗಿ ಮುಡಿ ಗಿಡಿ ತೆಗೆಸ್ದಾಗ ದೊಡ್ಡದಾಗಿ ಎಲ್ಲರನ್ನೂ ಕರ್ದು ಜೋರಾಗಿ ಮಾಡೋದು. ಏನಂತೀರಿ? ಹ್ಞೂ ಸರಿ ಕಣ್ ಬೀಗ್ರೆ, ನೀವು ಹೇಳೋದೇ ಸರಿಯಾಗದೆ, ಹಂಗೆ ಮಾಡಿ ಮಕಂಡ್ಬಿಡಿ.
ಸರಿ, ಎಲ್ಲ ಮಾತಾಡ್ತೀರ್ರಿ, ನಾನು ಹೋಗಿ ಜ್ಯೂಸ್ ತರ್ತೀನಿ ಕುಡಿಯೋಕ್ಕೆ. ಅಮ್ಮ, ನಿಂಗೂ ಅತ್ತೆಗೂ ಜ್ಯೂಸ್ ತರ್ತೀನಿ.
ಅಯ್ಯೋ ಅಣಿ ಅಂದರೆ ಜ್ಯೂಸೆಲ್ಲ ಏಂತಕ್ಕೆ, ಬೇಡ ಬಿಡಿ. ಏ ತರೋಗ್ಲಾ? ಹ್ಞೂ ತರೋಗು. ಪಾಪ ಶಾಂತ ಆಸ್ಪತ್ರೆಗೆ ಊಟಗಳು ಸೆಟ್ಗಿರಲ್ಲ, ಜ್ಯೂಸಾರ ಕುಡೀಲಿ, ತರೋಗು. ಹ್ಞೂ
ಹ್ಞೂ ಸರಿ ಕಣಮ್ಮ, ತರ್ತೀನಿ ಇರು. ಸುಷ್ಮಾ, ನಿನಗೇನಾದರೂ ಬೇಕಾ?
ಅಯ್ಯ, ಇದೇನ್ಲ ಹಿಂಗೆ ಕೇಳ್ತಿದ್ದಿ? ಸುಷ್ಮಾ ಏನ್ ತಿಂದಳು? ಹ್ಞೂ ಎಂಥದ್ದು ಇಲ್ಲ ಅವಳಿಗೇನಿದ್ರು. ಹ್ಞೂ ಮನೆ ಊಟ ಪಥ್ಯ ಕಣಪ್ಪ. ಹ್ಞೂ ಅವಳು ಇನ್ನೊಂದು ವರ್ಷ ಏನು ತಿನ್ನಂಗಿಲ್ಲ ಕಣ, ಹೋಗು. ಬರೀ ಬಿಸಿನೀರು ಬೆಲ್ದಣ್ಣ ಇಂಥವೇ ತಿನ್ನೋದು. ಹೋಗು ಹೋಗು, ಅವಳಿಗೆ ಒಂದ್ಸಲ ಬೇಡ.
ಏನು ಪಥ್ಯನಾ? ಅದು ಬೇರೆ ಇದೆಯಾ? ಛೆ.
ಹ್ಞೂ ಕಣಳಿ ಅಂದರೆ ಸುಷ್ಮಾ ಇವಾಗ ಏನು ತಿನ್ನಂಗಿಲ್ಲ. ಏನಾದರೂ ಅವಳು ತಿಂದರೆ ಪಾಪುಗೆ ಹೆಚ್ಚು ಕಮ್ಮಿ ಆಯ್ತದೆ. ಅವಳಿಗೇನಿದ್ರು ಇವಾಗ ಪಥ್ಯದ ಊಟನೇ.
ಹೌದಾ ಅತ್ತೆ? ಸರಿ ಬಿಡಿ, ನನ್ಗೆ ಗೊತ್ತಿರಲಿಲ್ಲ. ಸರಿ, ನಾನು ಹೋಗಿ ಜ್ಯೂಸ್ ತರ್ತೀನಿ.
ರೀ, ಒಂದು ನಿಮಿಷ ತಡೀರಿ.
ಏನು ಸುಷ್ಮಾ?
ರೀ, ಪಾಪುಂಗೆ ಕ್ರೀಮು ಲೋಸನು ಎಲ್ಲ ತರಬೇಕಿತ್ತು ಕಣ್ರಿ, ಎಂಥದ್ದು ಇಲ್ಲ. ಏ ಮಗ ಸುಷ್ಮಾ, ಅದೆಲ್ಲ ನಾನು ನಿಮ್ಮ ಅಪ್ಪಾಜಿಗೆ ಹೇಳಿದ್ದೀನಿ ಬಿಡವ, ತತ್ತರಿ. ಅಳಿಯಂದ್ರಿಗೆ ಯಾಕೆ ಕೇಳ್ತಿದ್ಯಾ? ಅಪ್ಪಾಜಿಗೆ ಹೇಳ್ತೀನಿ, ತಗೊಬತ್ತಿ ತಕೊಂಡ್ಬಿಡು. ಪಾಪಂಗೆ ಏನೇನು ಬೇಕೋ ಎಲ್ಲ ಹೇಳು ಅಪ್ಪಾಜಿಗೆ ಫೋನ್ ಮಾಡಿ. ಕುಸ್ಮಂಗೆ ಹೇಳು, ಅವಳು ಬರೋವಾಗ ತತ್ತಾಳೆ, ನಿಮ್ಮ ಅಪ್ಪಾಜಿಗೆ ಗೊತ್ತಾಗಕ್ಕಿಲ್ಲ ಅದೆಂಥದೋ ಏನೇನು ಹಚ್ಬೇಕೋ ನಿನ್ನ ಮಗನಿಗೆ. <laughs> ಹೇಳು, ಎಲ್ಲ ಅವಳು ತಗೊಬತ್ತಾಳೆ. ಅಳಿಯಂದ್ರಿಗೆ ಏನಕ್ಕೆ ಕೇಳ್ತೀಯ, ಸುಮ್ಕಿರು.
ಅಯ್ಯೋ, ಯಾಕತ್ತೆ ಹೀಗೆ ಹೇಳ್ತಿದ್ದೀರಾ? ನನ್ನ ಮಗಗೆ ನಾನು ತರಬಾರ್ದಾ? ಹಾಂ ಬಿಡಿ, ನಾನೇ ತರ್ತೀನಿ. ಮಾವ ಏನು ತರೋದು ಬೇಕಿಲ್ಲ, ಅವ್ರಿಗೇನು ಗೊತ್ತಾಗೋದಿಲ್ಲ ಅಂತೀರಾ, ಸುಮ್ಮನೆ ಯಾಕೆ? ನಾನೇ ತರ್ತೀನಿ ಬಿಡಿ ಅತ್ತೆ.
ಮಗ ಸುಷ್ಮಾ, ನಿನ್ ಮಗ ಕೆಂಪ್ಗೆ ಅವನೇ ಕಣವ, ಇನ್ನು ಏನೋ ಹಚ್ಬೇಕವ ನೀನು, ಕೆಂಪ್ಗೆ ಅವನೇ ಕಣ್ಬಿಡು. <laughs> ಅತೆವ, ಅದು ಮಗಿಗೆ ಎಲ್ಲಾರು ಹಚ್ತಾರೆ ಅದಕ್ಕೆ.
ಸರಿ ಸರಿ, ಆ ಪಾಪುಗೆ ಏನು ಬೇಕೋ ಎಲ್ಲ ನಾನು ತರ್ತೀನಿ ಬಿಡು.
ಅಯ್ಯೋ ಅಯ್ಯಂದ್ರೆ ನೀವ್ಯಾಕೆ ತತ್ತೀರಾ ಬಿಡಿ, ನಾನು ಇವ್ರಿಗೆ ಹೇಳ್ತೀನಿ, ತಗೊಬತ್ತೀನಿ. ಆಮೇಕಿಂದ ನಾನೇ ಹೋಗ್ಬೇಕಾರೆ ಎಲ್ಲ ತತ್ತೀನಿ ಕಂಡು ಬಿಡಿ ಹೇಳಿ ಅಂದರೆ. ಈಗ ಹೋಗಿ ಬೀಗರಿಗೆ ಜ್ಯೂಸ್ ತಗೊಬರೋಗಿ ಸಾಕು.
ಅತ್ತೆ ಪರವಾಗಿಲ್ಲ, ನಾನೆಲ್ಲ ತೊಗೊಂಡು ಬರ್ತೀನಿ, ನೀವು ಮಾತಾಡ್ತಾ ಇರಿ, ಬಂದೆ.
ಏ ಮಗ, ಏನವ ನೀನು? ಅಳಿಯಂದ್ರಿಗೆ ಯಾಕೆ ಹೇಳಕ್ ಹೋದೆ? ನನ್ಗೆ ಹೇಳ್ಬೇಕು ತಾನೆ, ನಿನ್ಗೇನೇ ಬೇಕಾದರೂ ನನ್ಗೆ ಹೇಳು, ಅಳಿಯಂದ್ರಿಗೆ ಏನು ಹೇಳ್ಬೇಡ ಕಣವ. ಅಯ್ಯೋ ಶಾಂತ, ಪರವಾಗಿಲ್ಲ ಬಿಡು, ಅವನು ಯಾರಿಗೆ ತಾನೇ ಮಾಡ್ತಾರೆ? ಎಂಟಿಗೆ ಮಗಿಗೆ ತಾನೇ. ತಗೋ, ನೀನು ಯಾಕೆ ಅದನ್ನೇ ದೊಡ್ಡದು ಮಾಡ್ತೀಯ? ನೀನು ತಕ್ಕೊಟ್ರಿ ಅವನು, ನಾವು ತಕ್ಕೊಟ್ರಿ ಅವನು, ಎಲ್ಲ ನಮ್ಮ ಮೊಮ್ಮಕ್ಳಿಗೆ ತಾನೇ. ಬಿಡು. ಅಯ್ಯೋ ಅದು ಹಂಗಲ್ಲ ಕಣಕ್ಕಯ್ಯ, ಪಾಪ ಹುಟ್ಮೇಲೆ ಒಂದು ವರ್ಷದವರೆಗೂ ಏನಿದ್ರು ಎಲ್ಲ ನಮ್ಮದೇ ಅಲ್ವೇ ಖರ್ಚು ವೆಚ್ಚಗಳೆಲ್ಲ, ಅದಕ್ಕೆ ಅದನ್ನು ಎಲ್ಲ ಅಳಿಯಂದ್ರಿಗೆ ಹೇಳ್ತಿದ್ಲಲ್ಲ ಇವಳು, ಅದಕ್ಕೆ. ಅಯ್ಯೋ ಬುಡ್ಸ ಅಂತ, ಅದೆಲ್ಲ ಆಗಿನ ಕಾಲದಲ್ಲಿ ಮಾಡಿರೋದು, ಇವಾಗೆಲ್ಲ ಎಂಥದ್ದು ಇಲ್ಲ. ಮಗ ನಮಗೂ ಮಗನೇ, ನಿಮಗೂ ಮಗನೇ ಅಲ್ವಾ? ಯಾರು ಖರ್ಚು ಮಾಡಿದ್ರು ಏನು ನೀವೇ ಮಾಡಬೇಕು ಅಂತೆಲ್ಲ ಏನಿಲ್ಲ ಬಿಡು. ಹೆಣ್ಣವರೇ ಮಾಡಬೇಕು ಅಂತ ಏನಿಲ್ಲ, ನೀನು ಅವೆಲ್ಲ ತಲೆಗೆ ಹಾಕಬೇಡ. ಬಿಡು, ತತ್ತನ್ ಕಂಡ್ಬಿಡು ಅವನು. ನೀವು ಅಷ್ಟೇ ಸಂಕೋಚ ಪಡ್ಕೋಬೇಡಿ. ಏನು ಬೇಕೋ ಮಗ ಸುಷ್ಮಾ, ನಿಂಗೆ ಗಂಡಂಗೆ ಹೇಳಿ, ನಿಂಗೆ ಏನು ಬೇಕೋ ತರಿಸ್ಕೊಳವ. ನಿಮ್ಮ ಅವ್ವ ಹೇಳ್ತಾಳೆ ಅಂತ ಕೇಳಬೇಡ.
ಹ್ಞೂ, ಸರಿ ಕಣತ್ತೆವ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೀಗರು ನಮ್ಮ ಅಳಿಯಂದ್ರು ಎಲ್ಲ ಏಟ್ ಒಳ್ಳೆಯವರು ಅಂತ. ನಮ್ಗೆ ಯಾವುದೋ ಎಷ್ಟೋ ಜನ್ಮದ ಪುಣ್ಯ ಇಂಥ ಸಂಬಂಧ ನಮಗೆ ಸಿಕ್ಕಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು ಕಣ್ ವೀಕ್ಷಕರೇ.